ಬೀದರ್, ಕಲಬುರ್ಗಿ, ರಾಯಚೂರ್, ಬಾಗಲಕೋಟ್, ಬೆಳಗಾವಿ. ಹಾ, ಹಿಂಗ್ ರೋಡ್ ಬರ್ತೈತಿ ಅದ. ವಿಜಯನಗರ, ಹಾವೇರಿ, ಬರೋಬರ್. ರೀ ರೀ, ಬಿಡ್ರಿ ಅದ್ ಮೊಬೈಲ್ ತಿಕ್ಕೋದ, ಸ್ವಲ್ಪ ಪೇಪರ್ ಗೀಪರ್ ಓದ್ರಿ.
ಏನತ್ತ?
ಅದ್ ಏನ್ ಬರೇ ನೋಡ್ಕೊಂಡ್ ಕುಂತಿರ್ತೀರಿ ಇನ್ಸ್ಟಾ ಇನ್ಸ್ಟಾ ಇನ್ಸ್ಟಾ, ಹಾಳಾಗ್ ಹೋಗ್ಲಿ ಅದ್ ಇನ್ಸ್ಟಾ.
ಹಾ ಅರೇ, ಹಾಳಾಗಿ ಕಳ್ಸಾಕ ಕುಂತಿದಿ.
ಅಲ್ಲ, ಸ್ವಲ್ಪರ ನೋಡ, ದುನಿಯಾ ಒಳಗ್ ಏನ್ ನಡ್ದೈತಿ, ನಿಂದ ಏನ್ ನಡ್ದೈತಿ, ಪೇಪರ್ ಗೀಪರ್ ಓದ್.
ಏನ್ ನಡೆದಿರ್ತದ ಅದ? ಪೇಪರ್ದಾಗ ಬರೋದ ಅದ್ರಾಗ ಬಂದಿರ್ತತೆ.
ಏನ್ ಇನ್ಸ್ಟಾ ಒಳಗ್ ಪೇಪರ್ ಒಳಗ್ ಬಂದಿದ್ ಇನ್ಸ್ಟಾ ಒಳಗ್ ಬರ್ತೈತಿ.
ಹೌದು, ಅದ್ರಾಗ ಹುಡುಗಿಯರ್ ಹೆಂಗ್ ಡ್ಯಾನ್ಸ್ ಮಾಡಿರ್ತಾರ ನೋಡಿಲ್ಲ? ಇದ್ರಾಗೂ ಕೊಟ್ಟಿರ್ತಾರ.
ಅದನ್ನ ನೋಡ್ತೀನಿ, ಅದನ್ನ ನೋಡ್ತೀನಿ, ಹುಡುಗ್ಯಾರ ಡಾನ್ಸ್ ಮಾಡೋದು ಅದನ್ನ ನೋಡಕ್ ಮೊಬೈಲ್ ಯೂಸ್ ಮಾಡ್ತೀನಿ. ಅದ್ ಮೊಬೈಲ್ ಒಡದ್ ಬಿಡ್ಬೇಕು, ಹಿಂಗ್ ಸಿಟ್ಟು ಬರ್ತೈತಿ ಒಂದೊಂದ್ಸಲ.
ಏ ಮತ್ತ ನಿಮ್ಮ ಅವ್ವ ಯಾರು ಫೋನ್ ಹಚ್ಕೊಡಾರ?
ಅದನ್ನ ಒಂದ್ ಹೇಳಾಕ್ ಕಲ್ತಿ.
ನಿಮ್ಮ ಅವ್ವ ನಿಮ್ಮ ಅಪ್ಪ ಯಾರು ಫೋನ್ ಹಚ್ಕೊಡ್ತಾರ? ಏ
ಹೋಗತ್ತ ಕುಕ್ಕರ್ ಸೀಟ್ ಆಗತ್ತೈತಿ, ನನ್ ಕುಕ್ಕರ್ ಇಟ್ಟು ಬಂದೆ ನಾ.
ಏ ಫೋನ್ ಕೊಡ. ಪೇಪರ್ ಓದು. ಐ, ನಮ್ಮ ಮಾವನ ಮಗಳ ಪ್ರೀತಿ. ಏ ಪ್ರೀತಿ, ಈಗ ಬಂದಿ?
ಹಮ್ಮ. ಹಾ, ಈಗ ಬನ್ನಿ.
ಹೌದಾ? ಕುಡ್ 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 ಕುಡ್.
ಸುಸ್ತಾಗೈತಿ. ಎಲ್ಲೋದ್ರ ಮಾಮ ಅತ್ತಿ?
ಅದಾಳ ಒಳಗ ಅದಾಳಿಕೆ.
ಒಳಗದಾರು, ಏನ್ ಮಾಡತಾರ?
ಏ ಒಳಗ್ ಏನಾರ ಬಾಂಡೆ ಮುಕ್ಳಿ ತಿಕ್ತಿರ್ತವ, ಅದನ್ನೇ ಮಾಡ್ತ.
ಹೌದಾ? ಮತ್ತ ಆರಾಮಮ್ಮ?
ಹಾ, ಆರಾಮದಲ್ಲ ನೀನು?
ಹಾ, ನಾನು ಆರಾಮದೇನ್. ಕುಂಡ್ರ.
ಹಾ ಹಾ ಹಾ. ಮತ್ ಮನ್ಯಾಗ ಮಾಮ ಆರಾಮದಾನು?
ಮತ್ತ? ಹಾ, ಅದಾರ, ಆರಾಮದಾರ. ಹ್ಮ್,
ಹಾ, ಮತ್ತೆ ನೀನು ಆರಾಮದಿ?
ನಾನು ಆರಾಮದೇನ್. ನೋಡ್ಲಾ ಹೆಂಗ್ ಕಾಣತದ.
ಹಾ, ಮಸ್ತ್ ಕನತಿ. ಕಾಲೇಜ?
ಹೋಯ್ ಬನ್ನಿ, ಸುಟ್ಟಿ ಇತ್ತ ಅದ್ಕ ನಿಮ್ಮನ್ನೆಲ್ಲಾ ನೋಡ್ಕೊಂಡ್ ಹೋಗೋಣ ಅಂತ ಬನ್ನಿ.
ಹಾ ಹೌದು, ಬಂದ ಚಲೋ ಮಾಡಿದೀನಿ.
ನೀವೇನ್ ಮಮ್ಮ ಫೋನು ಹಚ್ಚಿಲ್ಲ, ಏನೂ ಇಲ್ಲ. ನಾನ ಬರ್ಬೇಕಿನ? ನಾನ ನೆನಪ್ ಮಾಡ್ಕೊಂಡ.
ಏ ಅದು ನಿಮ್ಮ ಅಕ್ಕದಾಳ, ಆಕೆ ಕೈಯಾಗಿರ್ತದ ಫೋನ್ ಅದ.
ಹಾ, ಹೌದ?
ಹಿಂಗಾಗಿ ಎಲ್ಲ ಫೋನ್ ಆಕಿ ಯಾಕೆ ಮಾಡಿದ್ದಿ, ಈಕಿ ಯಾಕೆ ಮಾಡಿದ್ದಿ, ಇದೊಂದು ದೊಡ್ಡ ತೆಲ್ಲು ಆಗ್ಬಿಟ್ಟತ ಅದ್ರದ್ದು.
ಹೌದೇನಾ? ಹಾ,
ಏನ್ ಮಂಗ್ಯಾನಂಗ ಐತಿ ಬಿಡಿ, ಏನ್ ಮಾಡ್ತಿದ್ದಿ?
ಇಲ್ಲ ಮಮ್ಮ, ಬೈಬೇಡ ತಗೋ, ಅವರು ಕಾಳಜಿಲೇ ಹೇಳ್ತಾರ.
ಏನ್ ಕಾಜಿಲಿ ಹೇಳ್ತಾ ಬಿಡು.
ಅದೆಲ್ಲ ಇರ್ಲಿ, ಅಕ್ಕನ್ ಕರಿ.
ಏ ಸಂಜು, ಬಾಯ್.
ಏನ್ರಿ 2 ನಿಮಿಷ ನಂಗ್ ಬಿಟ್ಟಿರಾಕ ಆಗಲ್ಲ? ಅಯ್ಯ ಬಿಟ್ಟಿ ಬಂದಾಳು.
ಹಾ ಆರಾಮಕ್ಕ?
ಪುಟ್ಟಿ ಅಲ್ಲ, ಪುಟ್ಟಿ ಅಲ್ಲ, ಆಕೆ ದೊಡ್ಡ ಆಕೆ ಪ್ರೀತಿ ಅನ್ನ ಚಂದಗ.
ಏ
ಎಲ್ಲಿ ಇಲ್ಲ ಮ್ಯಾಲ ಕುಂಡಿರ್ತೇನೆ, ಕುಂತ್ ಬಿಡ. ಹೋಗ ಕುಂಡ್ರಲ್ಲಿ ಕುರ್ಚ ತಗೋದನ. ನೀನು ಮನಿ ಮಾಡ್ತಾಳ.
ಇಲ್ಲಿ ಕೂತಿದ್ರೆ ಏನಾಕಿತ್ ಮಮ್ಮ?
ಇಟ್ಟು ಜಗತ್ತಾಗ ಎಲ್ಲಿ ಕುಂಡಿರ್ತಾಳ? ಸುಮ್ಮನೆ ನೀನು ತಗೊಂಡ್ ಸುಮ್ಮನೆ ಆಕೆ ಬಿಟ್ರೆ ಇಲ್ಲೆಲ್ಲ
ಆರಾಮ?
ಹಾ ಆರಾಮಕ್ಕ, ನೀನ?
ಮನ್ಯಾಗ ಎಲ್ಲಾರು ಆರಾಮ ಅದಾರು?
ಹಾ ಎಲ್ಲಾರು ಆರಾಮದ, ಎಲ್ಲಾರು ಆರಾಮದಾರ.
ಮಮ್ಮ ಅವದು? ಹಾ ಮಾಮಾರ ಅದಾರ, ಆರಾಮದಾರ ಅದಾರ ಹೊರಗ್.
ಮಾಮ ಅತ್ತಿ ಅದಾರ, ಆರಾಮದಾರ ಅವ್ರ?
ಹಾ ಆರಾಮದಾರ.
ಬರೀ ಆರಾಮ ಆರಾಮ ಅನ್ಕೋತ ಹೋಕಿದ್ವಿ ಅಣ್ಣ, ಚಾ ತಂದ್ ಕೊಡ್ತೇವೆ ಆಕಿಗ, ಬರೀ ಹಿಂಗ ಮಾಡ್ತತೆ.
ಕುಂಡ್ರಲಿ ಗಪ್ಲ ಮಮ್ಮ ಒಂದ್ ಸ್ವಲ್ಪ ಅಕ್ಕ.
ಸುಮ್ಮನೆ ನಿನಗೆ ಗೊತ್ತಾಗೋಲ್ಲ, ಸುಮ್ಮನೆ ಹೊಚ್ಚಾತ್ರ. ಏನ್ ಇದನ್ನ ಮಾಡ್ಕೊಂಡ್ರೆ ಮಾಡ್ಕೊಂಡೆ ನಾವು,
ಅಲ್ಲ ಸಮಾಧಾನಲೆ ಮಾತಾಡ್ಲ ಮಮ್ಮ, ಹೆಂಗ್ ಮಾಡತ್ತಿ ಅಕ್ಕಾಗ ಟಸ್ ಪುಸ್?
ಏನ್ ಸಮಾಧಾನ ಮಾತಾಡ್ತಾರ ಬಿಡಕ್ಕಿಗೆ. ನೋಡದಾದ್ರ ಆಕಾರ ನೋಡಿಟ್ಟ ನೋಡ, ನೀ ಎಷ್ಟು ಚಂದ ಡ್ರೆಸ್ ಹಾಕೊಂಡಿ ನೋಡ, ನಿನ್ನ ಚಸ್ಮಾ ನೋಡ, ಎಷ್ಟು ನಿನ್ನ ಲುಕ್ ನೋಡಂಗ ಇದು ಐತಿ. ಏನು ಇದನ್ನ ಮಾಡ್ಕೊಂಡು ಕುಂತೇನೋ ನಿನ್ನ ಮುಂದೆ ಹೇಳ್ತಾನ, ಒಟ್ಟ ಇದನ್ನ ಮಾಡ್ಕೋಕ್ ಮನಸ್ಸು ಹಾಕಿಲ್ಲ ನನಗೆ.
ಹೌದಾ?
ಹ್ಞೂ, ನನಗ ಏನ್ ಮಾಡ್ತಿತ್ತು ಮಾವನ ಮಗಳು ಕೇಳಿ ನಿನ್ನ ಮಾಡ್ಕೊಳ್ಳೋ ಆಸೆ ಅಪ್ಪ. ಈಕಿನ ಅವನು ಈಕಿನ ಕಟ್ಟಿಟ್ರು ನಮ್ಮಪ್ಪ ನಮ್ಮ ಅವ್ವ ಕೂತ್ ನನಗೆ
ಏನ್ ಹೇಳ್ತಿ ಮಮ್ಮ ನೀನ?
ಕರೆ ನನ್ನ ಹೇಳತ್ತನ.
ಸುಮ್ಮೀರ, ಅಕ್ಕ ಏನಾರ ಕೇಳಿಸ್ಕೊಂಡ್ಲಂದ್ರ ಮುಗೀತಮೇಲೆ.
ಅದೇನ್ ಕೇಳಿಸ್ಕೊತೈತಿ, ಅದು ಒಳಗೆ ಹೋಗೈತಿ, ಅದಕ್ಕೇನ್ ಕೇಳ್ತತಿ? ಏನ್ ಕಿವೇನ್ ಇಲ್ಲೇ ನೀ ಅಡ್ಡಾಡಿ ಇಟ್ಟು ಹೋಗಲ್ರ ನಾನು ಆಕೆ ಗೊತ್ತಾಗ್ರ ಸುಮ್ಮನೆ ಮುಂದೆ.
ಏನಿಲ್ಲ ಮಮ್ಮ,
ಹಾ
ತಗೋ ನೀರ್,
ಎಲ್ಲಾ ಚಲೋ ನಡ್ದೈತಿ.
ಆರಾಮದಿಲ್ಲ?
ನೀರ್ ತಗೋ.
ಹಾ ಅಕ್ಕ, ಹಾ ಎಲ್ಲಾರು,
ಹಾ ಎಲ್ಲಾರು ಆರಾಮದಾರಲ್ಲ ಮನ್ಯಾಗ? ಮಾಮ ಅಕ್ಕ ಅಕ್ಕ ಅದು ಎಲ್ಲಾರು ಆರಾಮದಾರಲ್ಲ?
ಹಾ ಎಲ್ಲಾರು ಆರಾಮದ.
ಹೌದು.
ಎಲ್ಲಾರು ಆರಾಮ ಇರ್ತಾರಲ್ಲ.
ನಿನಗೇನ್ ಗೊತ್ತಾಕತ್ತೆ? ಗೊತ್ತಾಕತ್ತೆ ನನಗ?
ಈಗ ನನ್ಗೆ ಹೇಳಿದ್ಲಲ್ಲ ಆಕಿ.
ಏನ್ ಹೇಳಿದ ನಿನಗ?
ತಗೋ ಚಾ.
ಇಲ್ಲಿ ಪಾಪ ಈಗ ಬರ್ದ ಬಂದ್ ಕುಂತಾಳು, ಮತ್ತ ನಿನಗೆ ಹೇಳ ಯಾಕಡೆ
ಸ್ವಲ್ಪ ಬಾ ಈ ಕಡೆ, ಈ ಕಡೆ ಬಾ ಸ್ವಲ್ಪ. ಕುಂಡ್ರ ಬಾ ಇಲ್ಲೇ ಸ್ವಲ್ಪ.
ನೀ ಕುಂಡ್ರಲ್ಲ ನೀ
ಮೊದ್ಲ ನಡಾನು ಅನ್ನತಿ, ವಯಸ್ ಪ್ರಕಾರ ಕುಂಡ್ರ ಬಾ ಈ ಕಡೆ.
ಯಾವ ವಯಸ್ಸು ಪ್ರಕಾರ ಕುಂಡಿರ್ತಾರ? ಕುಂಡ್ರಿ, ನೀನ ಕುಂಡ್ರಲ್ಲಿ ಕುಂಡ್ರಿ ರೋಲ್
ಬಾ ಬಾ ಇಲ್ಲಿ. ಹಿಂಗ್ ಮಾಡ್ತಾನ ಮತ್ ರಾತ್ರಿ ನಡಾನು ಎತ್ತೈತಿ, ಸ್ವಲ್ಪ ಗರಂ ನೀರು ಕಾಸ್ ಕೊಡು ಮಾಡ್ತೇನಿ.
ಇರ್ಲಿ ಬಿಡ್ಲ ಮಮ್ಮ.
ಕುಂಡ್ರಿ ಸೋಮ.
ಮತ್ತ ಅಕ್ಕ?
ಅವ್ರಗ ಬಂದಿತ್ ತಗೋ ಸ್ವಲ್ಪ ಅದ ಸಂಜಿಕ.
ಹೌದಾ
ಬರ್ರಿ ಸುಮ್ರ.
ಅಕ್ಕ? ಅದೆಲ್ಲ ಬಿಡ್ ಮಾಮ, ಏನ್ ಜಗಳ ಮಾಡ್ತೀನಿ ಈಗ?
ಏ
ಅವ್ರದ್ ಹಂಗ ತಗೋ.
ಅಕ್ಕ ಹೆಂಗ್ ನಡ್ದೈತಿ?
ಈಗ ಏನಾಗೈತಿ ಗೊತ್ತೈತಿ, ವಯಸ್ಸು ಆಗೇತಿ, ಕೀರ್ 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 BP ಸ್ವಲ್ಪ ಏರ್ತೈತಿ ಹಂಗ ಅವ್ರದ್. ನಾ ಏನ್ ಮನಸ್ಸಿಗೆ ಹಚ್ಕೋಲ್ಲ, ಅವಂದ್ ಚಾಲಿ ಗೊತ್ತಾಗೇತ್ ನನ್ಗೀಗ.
ಹ್ಮ್ ಹ್ಮ್ ಹಾ
ಮನಸ್ಸಿದ್ರ ಮನಸ್ಸಿಗೆ ಹಚ್ಕೊಳ್ದು
ಗಪ್ಪಿರ್ ಮಾಮ. ಅಕ್ಕ ಮತ್ತ ಮನ್ಯಾಗೆಲ್ಲ ಆರಾಮೈತಿ?
ಆರಾಮದೇವ್. ಮತ್ತ ಆ ಕಡೆ ಎಲ್ಲಾರು ಆರಾಮ್?
ಎಲ್ಲ ಚಲೋ ನಡ್ದೈತಿಲ್ಲ?
ಚಲೋ ಮಸ್ತ್ ನಡ್ದೈತಿ.
ಹೆಂಗ್ ನಡ್ದೈತಿ?
ಏನ ಒಂದೊಂದ್ ಇರ್ತಾವ್ ಕಿವಿ ಮೇಲ್ ಬರ್ತಾವ, ಅದೇನ್ ಕಿವ್ಯಾಗ ಹಾಕೊಲ್ನ.
ಅದ್ನೆಲ್ಲ ಬಿಟ್ ಬಿಡುತ್ ಬಾ ಅಕ್ಕ, ಏನ್ ಅಂತಾವೆಲ್ಲ ಬರ್ತಿರ್ತಾವ ಹೋಗ್ತಿರ್ತಾವ.
ಏ ಇಲ್ಲ, ಈಗೀಗ ಯಾಕೋ ಬಾಳ ಬರಾತಾವ ಅವ, ಕಿವಿ ಮಠ ಬರಾತಾವ.
ಹ್ಮ್
ಒಂದ್ ಸಲ ಸಿಗೋ ಮಠ ಗಪ್ ಇರ್ತಾನ.
ಬರ್ತಾ. ಕಿವಿ ಮ್ಯಾಲ ಬರ್ಬಾರ್ದು, ಬುಡಕ್ ಬರ್ಬೇಕ. ನೀ ನೀ ಆರಾಮದಿಲ್ಲ? ನೀನು ಆರಾಮಿರ್ಲಿ.
ಹಾ ನಾ ಆರಾಮ.
ಮತ್ತ ಹೆಂಗ ನಡ್ದೈತೆಲ್ಲ?
ಎಲ್ಲಾ ಚಲೋ ನಡ್ದೈತ್ ನೋಡ್. ನನ್ಗ ನಿಮ್ಮನ್ ನೋಡೋಂಗ ಅನ್ಸಿತ, ಬಾಳ್ ದಿನ ಆತ್ ಬಂದಿರ್ಕಿಲ್ಲ.
ಯಾವಾಗ ಹೋಗಾಕಿ? ಹಾ
ಅಕ್ಕ ಮಾಮಾಗ ಅತ್ತಿಗೆ ಬೆಟ್ಟಗ್ ಹೋಗ್ಬೇಕಂದ್ರ ಮಾಮ ಅತ್ತಿನ ಕಾಣುವಾರ.
ಇಲ್ಲ, ಅವ್ರ ಒಳಗ ಹೋಯ್ದಾರು ಸ್ವಲ್ಪ.
ಹ್ಮ್.
ಇಲ್ಲೇ ಏನ್ ಹೇಳೋದ್ ಬಿಡ್ ನಿನ್ಗ. ಇವ್ ರಾಡಿ ಏನ್ ಒಂದೇನ್ ಎರಡ್. ಆ ಹೊಲ ಕಡೆ ಹೋಗ್ಕ್ಯಾಸ ಪೈಪ್ ಹಚ್ಚ ಬಾ ಅಂದ್ರ ಹೋಗಿಲ್ಲ.
ಏನತಕ?
ಪಾಪ ಮಾಮಾರ್ ಹೋಗೋದಾತು. ಆ ಮಾಮಾಗ ಊಟ ಕೊಡಕಂತ ಮತ್ತ ಅತ್ತಿ ಹೋಗೋದಾತು.
ಅತ್ತಿ ಹೋಗ್ಬೇಕ. ಏನ್ ಮಾಮ?
ಏ ಈಗೇನಿದ್ರೆ ಹೇಳ್ಕೋತ ಕುಡ್ರಾಕಿನ ಆಕಿ ಮುಂದ ಹೋ ಒಳಗ್ ಕೆಲಸ ನೋಡು.
ಈಗೇನ ಒಂದ್ 2 ದಿವಸ ಇದ್ದು ಹೋಗ್ತಿ?
ಅಲ್ಲ, ಅತ್ತಿ ಮಾಮಗನು ವಯಸ್ಸಾತ, ಒಂದ್ ಸ್ವಲ್ಪ ನೀನು ಹೋಗ್ಬೇಕ.
ಹೋಗಿರ್ತಾನ ಬಿಡವ, ಈಕೆ ಹಿಂಗ್ ಮಾಡ್ತಾಳ.
ಈಗೇನ್ 2 ದಿವಸ ಇದ್ದು ಹೋಗಕ್ಕೆ ನೀಗ್ ಹೋಗೋ ಬಿಡಕಿ,
ಏ ಇಲ್ಲಕ್ಕ, ನನ್ ಕೆಲ್ಸ ಐತಿ, ನಾ ಹೋಗ್ಬೇಕ.
ಏ
ಹೋಗ ಬಿಡಕಿ.
ಹಾ,
ನಡಿ ನಡಿ ಹಂಗ.
ಹಾ ಒಂದ್ 2 ದಿವಸ ಇರ್ಲ ಕುಂಡ್ರಿ, ಒಂದ್ 2 ದಿವಸ ಇರ್ಲ ಕುಂಡ್ರಿ ಕುಂಡ್ರಿ ಹೇಳ್ತಾನ.
ಹೋಗ್ಬೇಕ್ ನಾ. ಏ ಇಲ್ ಮಾಮ,
ಒಂದ್ 2 ದಿವಸ ಇರ್ರ, ಅಪರೂಪಕ್ಕೆ ಬಂದಿದಿ.
ಅಲ್ಲ ಹಂಗಲ್ಲ, ಹೆಣ್ಣು ಮಗ ಹೆಂಗ ಬ್ಯಾರೆದವ್ರ ಮನ್ಯಾಗ.
ನೀ ಸುಮ್ ಕೊಡ್ರ, ಏ ನೀ ಸುಮ್ ಕೊಡ್ರ ಸುಮ್ ಕೊಡ್ರ. 2 ದಿವಸ ಇರ್ಲಿ ಅಲ್ಲ, ಚಿಕನ್ ತರೋಣ, ಮಟನ್ ತಿನ್ನೋಣ, ಮಟನ್ ತರೋಣ, ತರಿಸ್ಕಾರ ಎಗ್ ತರೋಣ, ಎಲ್ಲ ನಿನಗೆ.
ಇಲ್ ಮಾಮ, ನಾ ಇನ್ನೊಂದ್ಸತಿ ಬರ್ತೇನಿ, ನಂಗ್ ಕೆಲ್ಸ ಐತಿ.
ಯಾರು ಸುಮ್ಮಿರ್ರಿ, 2 ದಿವಸ ಇರ್ನಿ ಹೇಳ್ತಾನ.
ಇಲ್ಲ, ನಂಗ್ ಬೆಟ್ಟ ಆಗೋದಿತ್ತು ನಾ.
ಏ ಇರ್ತಾಳ ಹೋಗಕ್, 2 ದಿನ ಇರ್ತಾಳ, ಹೋಗ್ಬಾನಿ ಹೋಗ್ಬಾ.
ಇಲ್ಲಕ್ಕ, ನಾನ ಬೆಟ್ಟ ಆಗಕಂತ ಬಂದಿದ್ನಿ.
ನಡಿ ನಡಿ. ಹಾ, ಇಷ್ಟ್ ಬಂದಿಲ್ಲ, ಇಷ್ಟು ಬಂದಿದ್ದನ್ನ ಖುಷಿ ಆತ.
ಏ ಬಂದವ್ರಿಗೆ ಹೋಗಂತ ಕಳ್ಸ್ಬಾರ್ದ, ಏ ಬಂದವ್ರಿಗೆ ಹೋಗಂತ ಕಳ್ಸ್ಬಾರ್ದ.
ಹಾ ನಡಿ ನಡಿ.
ಬಾ ಬಾ ಬರ್ತೀನಿ ಬಾನಿ,
ಇಲ್ ಮಾಮ, ನಾ ಇನ್ನೊಂದ್ಸತಿ ಬರ್ತೇನಿ. ಖರೆ ನನ್ ಬೆಟ್ಟ ಹೋಗ್ಬೇಕನ್ನತ್ತಿದ್ನಿ, ಬೆಟ್ಟ ಆದ್ನಿಲ್ಲ, ಆಯ್ತ್ಲ ಮಾಮ.
ಒಂದ್ 2 ದಿವಸ ಇರ್ಬಾ ನೀನು ಹೇಳ್ತಾನ.
ಒಗಾತಿಂದ ಹೋಗ.
ಹಾ ಅಕ್ಕ, ಹೌದ್ ಮಾಮ, ಹೋಗ್ತೇನಿ.
ಈಗೇನು ಹೋಗಾಕಿನ ಹೋಗೇ ಬಿಡಾಕಿ ಅಲ್ಲಿ ಒಂದ್ 2 ದಿನ ಇದ್ದು ಹೋಗಿದ್ರ ಆಕತ್ತ.
ಹಾ ಹೌದು, ಲೇಟ್ ಆಗ್ತೈತಿ ನನಗ, ಅದಕ್ಕೆ ಹೇಳತ್ತೇನಿ ನಾನ. ಬ್ಯಾಡ ಬ್ಯಾಡ, ನಾ ಹೋಗ್ತೇನೆ ಅಕ್ಕ, ಬರ್ತೇನೆ ನಾನು.
ಬೇಡ ಹ್ಞೂ ನಡಿ ತಡಿ ತಡಿ, ನಾ ಅಲ್ಲಿ ಬಸ್ ಸ್ಟ್ಯಾಂಡ್ ಮಟ್ಟ ಬರ್ತಾನೆ ತಡಿ.
ಹಾ, ಆರಾಮಿರ.
ಬಸ್ ಸ್ಟ್ಯಾಂಡ್ ಮಟ್ಟ ಬಂದ್ ಕಾರ ನಿನ್ನ ಬಿಟ್ಟು ಬರ್ತಾನೆ, ಗಾಡಿ ಚಾವಿ ಇಲ್ಲ ಐತಿ ತಡಿ, ನಡಿ ನಡಿ ಬಿಟ್ಟು ಬರ್ತಾನೆ ನಿನಗೆ ಅಲ್ಲಿ ಬಸ್ ಸ್ಟ್ಯಾಂಡ್
ಹಾ,
ಏ ಯಾವಕ್ಕ ಯಾವಾಗ ಬಂದಿ ಹಂಗಾರ?
ಮಟ್ಟ.
ನಾನ್ ಈಗ ಬಂದಿದ್ದೀನಿ ನೋಡ್ಪ, ಒಂದ್ 20 ನಿಮಿಷ ಬಂದಷ್ಟ.
20 ನಿಮಿಷ ಆಯ್ತಕ್ಕ.
ಹ್ಮ್.
ಏನ್ ಹೊಂಟ ಬಿಟ್ಟಿನ ಹಂಗಾರೀಗ?
ಹಾ ಹೌದು, ಹೊಂಟೇನಿ.
ಹೊಂಟ ಬಿಟ್ಟ ಲೇಟ್ ಆಗ್ತೈತ್ಲೆ ದುಮ್ಶಾ.
ಒಂದ್ 4 ದಿನ ಇದ್ದು ಹೋಗ್ಬೇಕು ಅಕ್ಕ.
ಏ ಹೋಗ್ತಾರ ನಾತಾಳ ಬಿಡ್ಲಿ.
ಇಲ್ಲಪ್ಪ ತಮ್ಮ, ನಂಗ್ ಬಸ್ ಲೇಟ್ ಆಗ್ತೈತಿ.
ದುಮ್ಶಾ
ಓಕೆ ಅಕ್ಕ, ನಾನು ಹೊಕ್ಕ ಹಂಗಾರ ನಾನೇ ಕಳಿಸಿ ಬಂದ್ಬಿಡ್ತತ್ತು ಬೈಲು ಕೊಟ್ಟಿನಿ.
ಹಂಗಲ್ಲ, ಹೆಣ್ಣು ಮಕ್ಕಳು ಬ್ಯಾರೆದವ್ರ ಮನ್ಯಾಗ ಬಂದ ನಾಕ್ ನಾಕ್ ದಿನ ಹಂಗ ಉಳಿಬಾರ್ದ. ಜನ ಏನಕ್ಕೆ ಏನಾರ ಅಂತಾರ. ನೀ ಹೊಂಟಿಲ್ಲ ಈಗ ಬೈಲಹೊಂಗಲ ಕಳಸ್ ಹಂಗಾರ.
ಹಾ ನಾನೇ ಕಳಿಸಿ.
ಏ ನಾ ಕೈಸ್ ಬರ್ತಾನ ಬಿಡ್ ನಿನಗ, ನೀನು ಎಲ್ಲೂ ಹೊಂಟಿದಿ ಪಾಪ, ನೀನು ತಮ್ಮ ಎಲ್ಲೂ ಹೊಂಟಿ ಹೋಗ್, ನೀನು ಎಲ್ಲೂ ಹೊಂಟಿ ಹೋಗ್, ನಾ
ಏ ಹೋಗಪ್ಪ ಅಣ್ಣ, ನೀ ಏನ ಏ ಇಲ್ಲಿ ಹೋಗಪ್ಪ, ನಿಂದ ಮನ್ಯಾಗ
ಅಲ್ಲ
ಕೈಸ್ ಬರ್ತಾನ.
ಕೆಲಸದು ಇರ್ತಾವ.
ಅಲ್ಲ, ನಿಮ್ ಕೆಲಸ ಅದಾವ. ಆಯ್ತು ದುಮ್ಶಾ ಕರ್ಕೊಂಡ್ ಹೋಗ್ನಿ. ಹಾ,
ಹೋಗ.
ಅಲ್ಲ
ಅಂದ್ರೆ ಇವ್ ಹೆಂಗ ಈಗ ಇದ್ ಬಂತ ದಸರಾ ಬಂತ, ಮ್ಯಾಲಿಂದೆಲ್ಲಾ ಜಾಡ್ಬುಡಿ ತೆಗಿಬೇಕು, ಡಬ್ಬೆ ಕೆಳಗೆ ಇಳಿಸ್ಬೇಕು, ಎಲ್ಲಾ ತೊಳಿಬೇಕು ಅವು ಡಬ್ಬೆದು. ಸುಬೀರ್ ಕಳ್ಸ್ಕೊಂಡ್ ಬಾ.
ಹೌದ ಏನ ಹೋಗ್ಬಿಡ,
ಅಲ್ಲಿ
ಒಗಾತಿಂದ ಹೋಗ,
ಮಾಮ, ಬರ್ತೇನೆ ನಾನು.
ನಡ್ದ ಬಿಡ್ತಿ
ಕಳಿಸಿ ಬರ್ತ.
ಹಾ ಬರ್ತೇನೆ.
ಅಲ್ಲ, ಬಸ್ ಸ್ಟ್ಯಾಂಡ್ ಮಟ್ಟ
ಒಗಾತಿಂದ ಹೋಗ.
ಏನ ಕಳಿಸಿ ಬರ್ತಾನ
ಬಸ್
ಹಾ ಬರ್ತೇನೆ.
ತಗೋಪ್ಪ.
ಸ್ಟ್ಯಾಂಡ್ ಮಟ್ಟ ಬರ್ತೀನಿ, ನೀ ಹೋಗ್ಲೆ.
ನಡಿ
ನಮ್ ಕರಿ ಸಿಗೊಂಡ ನೀನು ನೀನು ಏ ಬಾ,
ದುಮ್ಶಾ, ಒಗಾತಿಂದ ಹೋಗ. ಮತ್ ಬಸ್ ಹತ್ತಸಕೀಗ ಸೀಟ್ ಬಾಜುಕ ವ್ಯವಸ್ಥಿತ ಸರಿಯಾಗಿ ಕುಂಡ್ರಸ್ಕಸ ಬಾ.
ವ್ಯವಸ್ಥಿತ ಕೊಂಡ್ರಿಸ ಬರ್ತಾನೆ ತಗೋ, ವ್ಯವಸ್ಥೆ
ಕಿಟಕಿ ಬಾಜುಕ ಸೀಟ್ ಕುಂಡ್ರಸಕೀಗ.
ಕಿಂಡ್ಕೆ ಬುಡ ಕೊಂಡಿರ್ತಾನೆ ತಗೋ.
ಏನ ಏನ್ ನಾಟಕ ನಡೆಸಿ?
ನಾಟಕ ನಡ್ಸಿಲ್ಲ, ಸಿನಿಮಾ ನಡ್ಸ್ಯಾನ.
ಹಾ ಸಿನಿಮಾ ನೀ 2-3 ಹುಡುಗಿಯರ ಅಂದ್ರ ಪುಕ್ಷೇಟಿ ಒಳಗ ಸಿನಿಮಾ ಮಾಡ್ತೀನಿ, ನಂಗೇನ್ ಗೊತ್ತಿಲ್ಲ ಅಂತ ತಿಳ್ಕೊಂಡಿ.
ಹುಡುಗ್ಯಾರ ಅಲ್ಲ ಮುದುಕ್ಯಾರ ಅಂದ್ರು ಮಾಡ್ತಾನ ತಗೋ, ಮಾಡ್ತಾನ.
ಮಾಡವನ ನೀ ಪಿರ್ತಿ ಅಂತ ಪಿರ್ತಿ ಗೊರತಿಗಿ ಬಂದಾಳಿಕಿ ನಮ್ಮನಿಗ.
ನಮ್ಮ ಮಾವನ ಮಗಳಕ್ಕೆ ಅಕ್ಕಿಗೆ ನೀ ಹಂಗ ಹಿಂಗ ಅನ್ನುವಂತ ಜರೂರತ್ ಎಲ್ಲ ಮಾಡ್ತಾನೆ, ಹಂಗ ಹಿಂಗ ಅಂತ ಮಾಡ್ತಾನ.
ನಿಮ್ ಮಾವನ ಮಗಳಿದ್ರ ಅಲ್ಲೇ ಇಡ್ಬೇಕ. ಹಾ ಗೊತ್ತಾಯ್ತಕಿ ಏನೇನ್ ಮಾಡ್ತಾ ಹೊರಗ್ ಹೋಗ.
ಏ ಏ ಏ ಎದಕ್ ಜಗಳ ಮಾಡತ್ತೀರಪ್ಪ? ಎದಕ್ಕೂಲೆ? ಏ ಏ
ಅಕ್ಕಿ ಬಗ್ಗೆ ಮಾತಾಡಿದಂದ್ರೆ ನಿನ್ನ ಬಾಯಾಗ ಒಂದು ಹಲ್ಲ ಉಳಿದು ನೋಡ ಮಾತ್.
ಏನ್ ಮಾಡವದಿ? ನಾ ಹಿಂಗ್ ಒಂದ್ ಕೊಟ್ಟೆ ಅಂದ್ರೆ ಎಲ್ಲಾ ಹಳ್ಳ ಕೆಳಗ್ ಬೀಳ್ತಾವ್.
ನಾಲ್ಕಟ್ಟ ಬೆಳ್ಳಿ ಹಾಕ್ಸನ.
ಏ ಎಣ್ಣ, ಏನಿದ ಮಣಿ ಅಂತ ತಿಳ್ಕೊಂಡಿರೋ ಏನಂತ ತಿಳ್ಕೊಂಡಿರೋ ಇದನ್ನ?
ಹೇಳಕ್ಕೆ ಹೇಳ
ಹಾ,
ರೀತಿ ನೋಡ್ ರೀತಿ.
ಒಂದಿಟ್ಟು ಹೇಳ್ಬೇಕು ಇದಕ್ಕೆ ನೋಡ.
ಯಾಕೆ ಬಾಯ್ ಮಾಡತ್ತೀರಿ ವೈನಿ?
ಅಲ್ಲ, ಬಂದಿದ್ ಹೋಗಿದ್ ಹೆಣ್ಣು ಮಕ್ಕಳ ಜೋಡಿ ಮಾತಾಡ್ಕೊಂಡ್ ಕಿಶ್ಕೊಂಡ್ ಕುಂಡ್ರೋದನ ಏನ್ ಗೊತ್ತಾಗಲ್ಲ ಇವಂಗ?
ಬಂದ್ ಹೆಂಗಸರು ಜೋಡಿ ಮಾತಾಡ್ರಿ ಬರೇ ಹೊಟ್ಟೆ ಬ್ಯಾನ್ ಇದಕ್ಕೆ. ಇದು ಒಂದ ನೋಡ್ರಿ, ಇದು ಏನು ಮಾಡೋ ರೀತಿ ಸಂಶಯಕ್ಕೆ ಏನೇನಾಗೈತೆ ಹೇಳಲ್ಲ ಯಾಕಿಗೆ ಹೇಳ.
ಏನ್ ಬಿಡ ವೈನಿ, ನೀನು ಸಣ್ಣ ಸಣ್ಣ ವಿಷಯಕ್ಕೆ ಸಂಶಯ ಪಡ್ತಿದೀವ ನೀನು. ಒಟ್ಟ ಸಂಶಯಕ್ಕ ಸಂಸ್ಥಾನ ಹಾಳಾಗಿ ಹೋಗಿದಾವ. ಸಂಸ್ಥಾನ ಅಟ್ಟ ಅಲ್ಲ, ಸಂಸಾರಗಳು ಸುಧಾ ಹಾಳಾಗಿ ಹೋಗಿದಾವ.
ಅಲ್ಲ, ನಾನು ಒಪ್ಕೋತೇನಿ ಸಂಸಾರ ಹಾಳಾಗ್ತಾವ, ಅದನ್ನೂ ಒಪ್ಕೋತೇನಿ. ಸಂಶಯ ಮಾಡ್ಬಾರ್ದು, ಅದನ್ನೂ ಒಪ್ಕೋತೇನಿ. ಸಂಶಯ ಯಾಕ್ ಮಾಡ್ತಾಳ ಹೇಳ? ನಾ ನನ್ ಕಿವಿಲೆ ಸ್ವಂತ ಕಿವಿಲೆ ಕೇಳ್ಕೊಂಡೇನಿ. ಏ
ಮತ್ತೆಲ್ಲ ಬಾಡಿಗೆ ಮೇಲೆ ಕೇಳ್ಕೊ.
ನೀ ಬಾಯಿ ಮುಚ್ಕೊಂಡ್ ನಿಂದರ, ಬಾಯಿ ಮುಚ್ಕೊಂಡ್ ನಿಂದ್ರ ಅಷ್ಟ ಮಾಡು. ಏನ್ ಹೇಳ್ತಾ ಹೇಳಿವ? ಏ ಅವ್ರ ಮಾವನ್ ಮಗಳು ಬಾಕಿ ಬಂದಿರು. ಏನ್ ಹೇಳ್ತಾನಂದಿ? ಏ ನೀ ಬಾಳ್ ಚಂದದಿ, ನಿನ್ ಕೂದ್ಲ ನೋಡು, ನಿನ್ ಡ್ರೆಸ್ ನೋಡು, ನಿನ್ ಗಾಗಲ್ ನೋಡು, ನಿನಗ ಮಾಡ್ಕೋಬೇಕಂತ ಮನಸ್ಸಿತ್ತು, ಸುಮ್ಮ ಇದು ಸಿಕ್ತ ನನ್ ಕೊಳ್ಳಾಗ ಅಂತ ಹೇಳ್ತಾನ.
ಹಂಗೆ ಹೋಗಿ ಹೆಂಗೇನ
ಏನ್ ಕಮ್ಮಿ ಐತ್ ನನ್ಗ? ಏನ್ ಕಮ್ಮಿರ ಏನೈತ್ ಹೇಳ? ಈಗೂ ಹೊರಗಿನ್ ದೇಶದಿಂದ ಹಿಂಗ್ ಕ್ಯೂ ಹಚ್ಚಾರ ನಂಗ ಮದ್ವಿ ಮಾಡ್ಕೋತೇನಂತ ಕೆಸ್.
ಹೊರಗಿನ ದೇಶ ಒಳಗಿನ ದೇಶದಾಗ ಯಾವ ನೋಡಂಗಿರ್ಲಿಲ್ಲ ನಮ್ಮ ಸಡಿ
ಹಾ,
ವೈನಿ
ಹೇಳಲಿಲ್ಲ.
ಅದಕ್ಕ ಹೊರಗಿನ ದೇಶದಿಂದ ಬರೋದು.
ವೈನಿ ಬಾಯ್ ಮಾಡಕ್ ಹೋಗ್ಬೇಡ್ರಿ, ನಡ್ರಿ ಒಳಗ್. ಸುಮ್ಮನೆ ಬಾಯ್ ಮಾಡಕ್ ಹೋಗ್ಬೇಡ್ರಿ, ಹೋಗು
ಇವಂಗ ನೆಟ್ಟಗ ಹೇಳ.
ಈಕಿಗೆ ನಾಟ ಹೇಳುವ,
ಮತ್ತ
ಹೋಗುವ ಹೋಗು, ಸುಮ್ಮನೆ ಬಾಯ್ ಹೋಗ, ಬಾಯ್ ಮಾಡಕ್ ಹೋಗ್ಬೇಡ,
ಈಕಿಗೆ ನಾಟಕ ಹೇಳ ಮೊದಲು. ಹೋಗ್
ನೀ
ಹೋಗ.
ಅವನ ಮಾತು ಕೇಳ,
ಹೇಳಾಬೇಡಿಲ್ಲ ನಾ.
ನಾ ಹೇಳ್ತೇನೆ ಹೋಗು, ನಾ ಹೇಳ್ತೇನೆ ಹೋಗು, ನಾ ಹೇಳ್ತೇನೆ ಹೋಗು,
ಹೋಗ್ ಸುಮ್ಮ ಹೋಗಿ ಏನ್ ಮಾಡಿ ಹೋಗ್. ಏನೋ ತಿಳಿದು ಏನೋ ತಿಳಿದು ಹೋಗ, ನಾ ಹೋಗ ಹೋಗ ಏನೋ ತಿಳಿದಾಳಕ್ಕೆ ಆದ್ಮೇಲೆ
ಹೋಗ. ನಿನಗೆ ಏನಾರ ಒಂದ್ ಸ್ವಲ್ಪ ನಾಚಿಕೆ ಅಬುರು ಮಾನ ಮರ್ಯಾದೆ ಏನಾರ ಐತಿ? ಹಾ,
ಯಾಕ್ಲೆ
ನಾನು ನೋಡ್ತಿರ್ತೇನೆ, ಕೈಮ ನೋಡ್ತೇನೆ, ನೀನು ಬರೀ ಇಂಥ ಹೊಸ ಬರೀ ಯಾವ್ದಾರ ಒಂದ್ ಹುಡುಗಿ ಬಂದ್ರ ಸಾಕ ಚಾಲು. ಒಟ್ಟ ಬುದ್ಧಿ ಇಲ್ಲ ನಿನಗೆ. ಮದುವೆ ಆಗಿದೀವೋ, ಮದುವೆ ಆಗಿದಿ, ಮದುವೆ ಆಗಿ 4 ವರ್ಷ ಆತೆ, ಇನ್ನಾರ ಬಿಡ ಚಲ್ಲಿ ಚಲೋ ಅಲ್ಲ ಅದ. ಮದುವೆ ಆಗಿ ಹೆಂಡತಿ ಮೇಲೆ ಚಂದ ಸಂಸಾರ ಮಾಡ್ಕೊಂಡ್ ಹೋಗಕ್ ಕಲ್ಕೋ. ವಯಸ್ಸು
ಮದ್ವಿ ಆಗಿ 5 ವರ್ಷ ಆತ.
ನೀ ಇಲ್ಲೇ ಇದೀನ ಹೋಗ ಹೊಸಬೋಳ ಹೋಗ ಹೋಗ. ಇಂಥ ನೋಡಿ ನೋಡಕ
ಮತ್ತ ಅವ್ರ ಬಾಯ್ ಮಾಡವ್ರು ಯಾರಾದ್ರೂ ಹೆಂಡ್ರ ಕೇಳ್ಯಾರು ಈ ನಮಣಿ ಮಾಡ್ರ
ಏನ್ ಮಾಡ್ತಾ ಬಿಡಲೆ.
ನಿನ್ ಒಟ್ಟ ಗೊತ್ತಾಗೋದಿಲ್ಲ ಮರ, ಬರೀ ಈ ನಮಣಿ ಮಾಡ್ಕೊಂತ ಕುಂತ ಬರ್ತಿದ್ದಿ ಚಲೋ ಅಲ್ಲಿ ಚಾಲಿ ಅಂದಂಗ ಏನ ಯಾರು ಬಂದಿರು, ಯಾರು ಬಂದಿದ್ರು ಅಂತ ಅಷ್ಟ ಕೇಳಿನಪ್ಪ. ಯಾರು ಬಂದಿರು?
ನಮ್ಮ ಮಾವನ ಮಗಳ ಪ್ರೀತಿ,
ನನ್ನ ಪ್ರೀತಿ,
ನನ್ನ ಪ್ರೀತಿ, ನನ್ನ ಪ್ರೀತಿ ಅಲ್ಲಕ್ಕೆ
ನನ್ನ ಪ್ರೀತಿ ಬಂದಿಲ್ಲ. ಯಾವಾಗ ಯಾವಾಗ ಬಂದಿಲ್ಲ?
ನನ್ನ ಪ್ರೀತಿ ಆಕೆ.
ಓಯ್, ನನ್ನ ಪ್ರೀತಿ ಯಾಕೆ?
ಮತ್ತೆ ತಲೆ ಔಟ್ ಮಾಡಬೇಡ, ಸರಳ ಹೋಗ.
ನಿಂದು ಮದುವೆ ಆಗೈತಿ, ನಿನ್ನ ಪ್ರೀತಿ ಒಳಗೈತಿ, ಅದು ನನ್ನ ಪ್ರೀತಿ. ಯಾವಾಗ ಬಂದಿಲ್ಲ?
ಬೆಳಗ್ಗೆ ಬಂದಿಲ್ಲ,
ಮತ್ತೆ ಎಲ್ಲಿದ್ದಾಳ ಕಾಣಿಸವಲ್ಲ?
ಊರಿಗೆ ಹೋದ್ ನೋಡು, ಹೋಗ್ ಊರಿಗೆ ಹೋಗ್, ಊರಿಗೆ ಹೋಗ್.
ಹೋಳು ಕರ್ನ ಹೋಳು ಊರಿಗೆ.
ದೊಡ್ಡ ಸಾಚ ನಂಗೆ ಹೇಳಕ್ ಬಂದಾನ ಇಲ್ಲಿ ಮಗ.
ಪ್ರೀತಿ ಬಂದಿಳು. ಅಯ್ಯೋ, ಜಸ್ಟ್ ಮಿಸ್.